ವೀಕ್ಷಕರೇ ಶಿಕ್ಷಣ ಅಂದ್ರೆ ಪವಿತ್ರತೆ ಆದ್ರೆ ಈ ಘಟನೆ ಆ ಪವಿತ್ರತೆಗೆ ಕಳಂಕ ಹಚ್ಚಿದಂತಾಗಿದೆ ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಶಾಲೆಯಲ್ಲಿ ಹೆಡ್ ಮಾಸ್ಟರ್ ನ ವಿಕೃತ ಮನಸ್ಥಿತಿ ಈಗ ಬಯಲಾಗಿದೆ ಮಕ್ಕಳಿಗೆ ಪಾಠ ಹೇಳಬೇಕಾದ ಗುರು ಕಾಮದ ಪಾಠ ಕಲಿಸಿದ್ದಾನೆ ಸಂಡೂರು ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಿದು ಇಲ್ಲೇ ಕಳೆದ ಹಲವು ವರ್ಷಗಳಿಂದ ಕಾರ್ಯ ನಿರ್ವಹಿಸುತ್ತಿದ್ದ ಐವತ್ತಾರು ವರ್ಷದ ಹೆಡ್ ಮಾಸ್ಟರ್ ತನ್ನ ಅಧಿಕಾರದ ಹುದ್ದೆಯನ್ನ ದುರುಪಯೋಗ ಮಾಡಿಕೊಂಡು ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ನಡೆಸ್ತಾ ಇದ್ದಾನೆ ಅನ್ನೋದು ಇದೀಗ ಪಟ ಬಯಲಾಗಿದೆ ದಿನನಿತ್ಯ ಶಾಲೆಗೆ ಬರುವ ವಿದ್ಯಾರ್ಥಿನಿಯರಿಗೆ ಪಾಠದ ಬದಲು ಪಾತಕದ ಪಾಠ ಕಲಿಸುತ್ತಿದ್ದ ಕಾಮುಕ ಗುರು ಈತ ಮಕ್ಕಳಿಗೆ ಶಿಕ್ಷಣದ ಬದಲಿಗೆ ಕಣ್ಣೀರು ಹಾಕಿಸಿದ್ದಾನೆ ಬಳ್ಳಾರಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿ ಸುಭದ್ರಾದೇವಿ ಅವರು ಶಾಲೆಗೆ ಭೇಟಿ ನೀಡಿದಾಗ ಮಕ್ಕಳು ತಮ್ಮ ನೋವನ್ನು ಕಣ್ಣೀರಿನಿಂದ ಹಂಚಿಕೊಂಡಿದ್ದಾರೆ ಅವರ ಮನವಿಗೆ ಸ್ಪಂದಿಸಿದ ಸುಭದ್ರಾದೇವಿ ಅವರು ತಕ್ಷಣ ಸಂಡೂರು ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದಾರೆ ಶಿಕ್ಷಕ ಈಗ ಕಾರ್ಯನಿರ್ವಹಿಸುತ್ತಿರುವ ಶಾಲೆಯಲ್ಲಷ್ಟೇ ಅಲ್ಲದೆ ಹಿಂದೆಯೂ ಹಲವು ಶಾಲೆಗಳಲ್ಲಿ ಮಕ್ಕಳ ಮೇಲೆ ಅನಾಚಾರ ವರ್ತನೆ ನಡೆಸಿದ್ದಾನೆ ಕಾರಿಗನೂರು ಹೋಬಳಿಯ ಇಂಗಳಗಿ ಗ್ರಾಮ ಕೂಡ್ಲಿಗಿ ತಾಲೂಕಿನ ಜರ್ಮಲಿ ಹಾಗೂ ಸಂಡೂರು ತಾಲೂಕಿನ ಜೋಗ ಗ್ರಾಮ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದ ಸಮಯದಲ್ಲಿಯೂ ಈತನಿಂದ ಮಕ್ಕಳಿಗೆ ಲೈಂಗಿಕ ಕಿರುಕುಳ ನೀಡಲ್ಪಟ್ಟಿತ್ತು ಎನ್ನುವಂತಹ ವಿಚಾರವನ್ನ ಖುದ್ದು ಪೋಷಕರೇ ಹೇಳಿದ್ದಾರೆ ಅಂದು ನಡೆದ ಘಟನೆಗಳ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಈತನನ್ನ ಇಲಾಖೆಯಿಂದ ಅಮಾನತು ಮಾಡಲಾಗಿತ್ತು ಆದರೆ ಕೆಲವೇ ದಿನಗಳಲ್ಲಿ ಮತ್ತೆ ಸೇವೆಗೆ ಕರೆಸಿ ಶಾಲೆಗೆ ವರ್ಗಾವಣೆ ಮಾಡಿರುವುದು ಪ್ರಶ್ನೆಯನ್ನೇ ಕಾಮುಖ ಕೃತ್ಯಗಳ ಬಗ್ಗೆ ಇಲಾಖೆಯ ಉನ್ನತ ಅಧಿಕಾರಿಗಳಿಗೆ ಗೊತ್ತಿದ್ರು ಯಾವುದೇ ಕಾನೂನು ಕ್ರಮ ಕೈಗೊಳ್ಳದೇ ಇರುವುದು ಜನರಲ್ಲಿ ತೀವ್ರ ಆಕ್ರೋಶ ಮೂಡಿಸಿದೆ ಈ ಚಪರ ಚನ್ನೆಗರಾಯನ ಚಲ್ಲಾಟ ಎಲ್ಲರಿಗೂ ಗೊತ್ತಿತ್ತು ಆದ್ರೆ ನೋಡಿದ್ರೂ ಕಾಣದಂತೆ ಅಧಿಕಾರಿಗಳು ಮೌನ ವಹಿಸಿದ್ದಾರೆ ಅಂತ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಈ ಪ್ರಕರಣದ ಹಿನ್ನೆಲೆಯಲ್ಲಿ ಶಿಕ್ಷಣ ಇಲಾಖೆ ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾ ಆಡಳಿತದ ಕಾರ್ಯಪಟುತ್ವ ಪ್ರಶ್ನಾರ್ಹವಾಗಿದೆ ಈ ಘಟನೆ ಬೆಳಕಿಗೆ ಬಂದ ಬಳಿಕ ತಾಲೂಕು ಸೇರಿದಂತೆ ಗ್ರಾಮದಲ್ಲಿ ಆಕ್ರೋಶ ಉಕ್ಕಿದ್ದು ಶಿಕ್ಷಕರ ವೃತ್ತಿಗೆ ಕಳಂಕ ತಂದು ಮಾನವೀಯತೆಗೆ ಮಸಿ ಹಚ್ಚಿದ ಶಿಕ್ಷಕನ ವಿರುದ್ಧ ಕಾನೂನಿನ ಅಡಿಯಲ್ಲಿ ಕಠಿಣ ಕ್ರಮದ ಬೇಡಿಕೆ ಈಗ ಸಾರ್ವಜನಿಕರಿಂದ ಕೇಳಿಬರ್ತಾ ಇದೆ ಮಾನವೀಯತೆ ಮಮತೆ ಮತ್ತು ಶಿಕ್ಷಣದ ಮೌಲ್ಯಗಳನ್ನೇ ತೊರೆದು ಕಾಮದ ಪಾತಕಕ್ಕೆ ತಲೆಬಾಗಿದ ಈ ಶಿಕ್ಷಕನ ವಿರುದ್ಧ ಕಾನೂನು ಕ್ರಮ ಆರಂಭವಾಗಿದೆ ಮಕ್ಕಳ ಕಣ್ಣೀರು ಪೋಷಕರ ನೋವು ಸಮಾಜದ ಕೋಪ ಈ ಘಟನೆ ಗುರು ವೃತ್ತಿಗೆ ಕಳಂಕವಾಗಿದ್ದು ಇಡೀ ಮಾನವ ಕುಲಕ್ಕೆ ಪ್ರಶ್ನೆ ಎಬ್ಬಿಸಿದೆ ಸಂಡೂರು ತಾಲೂಕಿನಲ್ಲಿ ಏನು ಇಡೀ ಸಮಾಜವನ್ನು ತಲೆ ತಗ್ಸುವಂಥ ಕೆಲಸ ಆಗಿದೆ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಏನು ನಮ್ಮ ಶಿಕ್ಷಕರು ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾಗಿತ್ತು ಅಂತ ಶಿಕ್ಷಕರು ಇವತ್ತು ಕಾಮಕರಾಗಿದ್ದಾರೆ ಇವತ್ತು ನಡೆದಂಥ ಘಟನೆ ಸೊಂಡೂರು ತಾಲೂಕಿನಲ್ಲಿ ಭಾಳ ಒಂದು ಅಮಾನವೀಯ ಘಟನೆ ಇದು ಇದರ ಬಗ್ಗೆ ನಾವು ಸಂಬಂಧಪಟ್ಟ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಮೇಲಾಧಿಕಾರಿಗಳಿಗೆ ಇದರ ವಿಚಾರವಾಗಿ ನಾಳೆ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರ ನೀಡ್ತಾ ಇದ್ದೀವಿ ಇವತ್ತು ಸಂಡೂರು ತಾಲೂಕಿನಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರು ಅಲ್ಲಿಯ ಒಂದು ಶಿಕ್ಷಕರನ್ನ ದೌರ್ಜನ್ಯ ಲೈಂಗಿಕ ಕಿರುಕುಳ ನೀಡಿರೋದು ಇವತ್ತು ನಮಗೆ ಸಾಯಂಕಾಲ ಐದು ಗಂಟೆಗೆ ಮಾಹಿತಿ ಬಂದಿರೋದ್ರಿಂದ ನಾವು ಸತತವಾಗಿ ಇಲ್ಲೇ ಸೊಂಡೂರು ಠಾಣೆಯಲ್ಲಿ ಕಾದು ಇಲ್ಲಿಯ ಒಂದು ಸಂಪೂರ್ಣ ಮಾಹಿತಿ ತಗೊಂಡಾಗ ಇಂಥ ಒಂದು ಕಾಮಕ ಶ ನಮ್ಮ ಸೊಂಡೂರು ತಾಲೂಕಿನ ಇರಬಾರ್ದು ಕಠಿಣವಾಗಿ ಕಾನೂನು ರೀತಿಯಲ್ಲಿ ಅವನ ಮೇಲೆ ಶಿಕ್ಷೆ ಆಗ್ಬೇಕಂತೇಳಿ ನಾವು ಈ ಮೂಲಕ ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ಕೊತಾ ಇದ್ದೀವಿ ಮೆಸೇಜ್ ಎಲ್ಲ ಬಂದ ಹೌದು ನಿರ್ದೇಶನಾಲಯದಿಂದ ನನಗೆ ಮೆಸೇಜ್ ಬಂದಿತ್ತು ಆ ಮೆಸೇಜನ್ನು ಆಧರಿಸಿ ನಾವೆಲ್ಲ ನನ್ನ ನಾನು ನಮ್ಮ ಕೌನ್ಸ್ ಆಮೇಲೆ ಸಿ ಡಿ ಪಿ ಯು ಮತ್ತು ಬಿ ಮಾಡಿಕೊಂಡು ನಾವು ಹೋಗಿ ಮಕ್ಕಳನ್ನು ನಾನು ಮತ್ತು ಕೌನ್ಸಿಲರ್ಸ್ ನಾನು ಡಿ ಸಿ ಪಿ ಅವರು ಡಿಸ್ಟಿಕ್ ಸೈಡ್ ಪ್ರೊಟಕ್ಷನ್ ಆಫೀಸರ್ ಎಲ್ಲ ಮಕ್ಕಳ ರಕ್ಷಣಾಧಿಕಾರಿ ಸುಭದ್ರಾ ದೇವಿ ನಾನು ಮತ್ತು ಕೌನ್ಸಿಲರ್ ನಿಮ್ಗೆ ಸೇರಿಸ್ಬಿಟ್ಟು ಮಕ್ಕಳನ್ನ ಕೌನ್ಸಲಿಂಗ್ ಮಾಡಿ ಐದನೇ ಕ್ಲಾಸು ಆರನೇ ಕ್ಲಾಸು ಏಳನೇ ಕ್ಲಾಸ್ ಮಕ್ಕಳಿಗೆ ಸಪ್ರೇಟಾಗಿ ನಾವು ಕೌನ್ಸಿಲಿಂಗ್ ಮಾಡ್ತೀವಿ ಯಾವ ಥರ ನಿಮ್ಮಲ್ಲಿ ಏನು ಪ್ರಾಬ್ಲಮ್ ಇದೆ ಯಾರಾದ್ರೂನಾದರೂ ನಿಮಗೆ ಟಚ್ ಮಾಡ್ತಾರಾ ಅಥವಾ ಏನಾದರೂ ಈ ಥರ ಸಮಸ್ಯೆ ಅಂದರೆ ಮಕ್ಕಳು ಮೊದಲು ಬಾಯ್ ಬರಲಿಲ್ಲ ಅಂತ ನಿಧಾನವಾಗಿ ಅವ್ರಿಗೂ ನೀವು ಭಯಪಟ್ಟಿರೋದು ಬೇಡ ನಿಮಗೆ ಏನಿದೆ ನಾವು ಸೊ ಕೊಟ್ಟಿದ್ವಿ ನನ್ನ ಜಿಲ್ಲೆಗೆ ಮಕ್ಕಳು ರಕ್ಷಣೆ ಅಧಿಕಾರಿ ಅಂತಲೇ ಹೇಳೋದು ಅಂತೆಲ್ಲ ಹೇಳಿದ್ಮೇಲೆ ಅವಾಗ ಒಬ್ಬೊಬ್ಬರು ಒಬ್ಬೊಬ್ಬರಾಗಿ ಎಲ್ಲ ಹೇಳಿದ್ರು ಈ ಥರ ಆಗುತ್ತೆ ಹೆಚ್ಚೊಮ್ಮೆ ಇದು ಸರಿ ಇಲ್ಲ ದಿನ ತಮಗೆ ಬೇಕಾದಂಥ ಮಕ್ಕಳನ್ನು ಕಟ್ಸ್ಕೊಂಡು ಈ ಥರ ಅರಸ್ಮೆಂಟನ್ನು ಮಾಡ್ತಾರೆ ತಮ್ಮ ಒಂದು ಏನು ಕ್ಯಾಬಿನ್ ಇದೆ ಅಲ್ವಾ ಅದು ಒಂದು ಕಡೆ ಬಾಡ್ರೇಜ್ ಒಂದು ಸ್ವಲ್ಪ ಜಾಗ ಮಾಡಿಕೊಂಡು ಈ ಥರ ಎಲ್ಲ ನನಗೆ ಅರಾಸ್ಮೆಂಟ್ ಮಾಡ್ತಾನೆ ಅಂತ ಹೇಳಿದ್ರು ಆದರೆ ನಿಟ್ವಾಗಲೂ ಸೆಕ್ಚುಲ್ ಅರಾಸ್ಮೆಂಟ್ ಆಗಿರ್ತಕ್ಕಂಥ ಇಬ್ಬರು ಮಕ್ಕಳನ್ನು ನಾವು ಕೇಳಿದಾಗ